ಇಂದು ಬ- ನಮ್ಮ ಭಾರತೀಯ ಜನತಾ ಪಕ್ಷದ ವಿವಿಧ ಜವಾಬ್ದಾರಿ ಇರ್ತಕ್ಕಂಥ ನಾವುಗಳು ಮತ್ತು ಕುರುಬ ಮುಖಂಡರು ನಾವು ನಾವು ಈ ಸಂದರ್ಭದಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡೋ ಮುಖ್ಯ ಉದ್ದೇಶ ಏನಂತಂದರೆ, ಇತ್ತೀಚೆಗೆ ಖಾಸಗಿ ಹೋಟೆಲ್ನಲ್ಲಿ ಕಾಂಗ್ರೆಸ್ ಪ್ರಾಯೋಜಿತ ಕಾಂಗ್ರೆಸ್ ಕುರುಬರ ಒಂದು ಸಭೆ ಆಯಿತು. ಅಲ್ಲಿ ಏನಪ್ಪ ಅಂತಂದರೆ, ಇಡೀ ಸಮಾಜ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತೆ, ರಾಧಾಕೃಷ್ಣ ಅವರನ್ನು ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದನ್ನು ನಮ್ಮ ಪ್ರಜ್ಞಾವಂತ ಜಾಗೃತ ಕುರುಬ ಸಮುದಾಯ ಅದನ್ನು ಒಪ್ಪೋದಿಲ್ಲ, ಅದನ್ನು ಖಂಡಿಸ್ತೀವಿ. ಮತ್ತು ಆ ಸಂದರ್ಭದಲ್ಲಿ ಕುರಿ ಮತ್ತು ಉಣ್ಣೆ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ದೇವೇಂದ್ರಪ್ಪ ಮರ್ತೂರವರು ಹೇಳಿದ್ರು, ಬಿ ಜೆ ಪಿಯಲ್ಲಿ ಎಲ್ಲಿ ನಾಯಕರಿದ್ದಾರೆ ಧರ್ಮಣ್ಣ ದೊಡ್ಡಮನಿ ಬಿಟ್ಟರೆ ಅಂತ. ಈ ಪಕ್ಷದಲ್ಲಿ ಸಾವಿರಾರು ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬ ಸಮಾಜ ಮುಖಂಡರಿದ್ದಾರೆ, ಕಾರ್ಯಕರ್ತರು ಇದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಲವತ್ತು ವರ್ಷ ಆಳಿದಂಥ ಸನ್ಮಾನ್ಯ ದೊಡ್ಡ ಖರ್ಗೆ ಸಾಹೇಬರು ಚಿತ್ತಾಪುರ್ ಮತ್ತು ಗುರ್ಮಿಟ್ಕಲ್ನಲ್ಲಿ ಕುರುಬರ ಮತಗಳನ್ನು ಪಡೆದು ಕುರುಬ ಸಮಾಜಕ್ಕೆ ಏನು ಮಾಡಿದ್ದಾರೆ? ಎಸ್ ಟಿ ಸೇರ್ಪಡೆ ಬಗ್ಗೆ ಯಾವ ಯಾವತ್ತಾದ್ರೂ ಧ್ವನಿ ಎತ್ತಿದ್ರ? ಎಸ್ ಟಿ ಸಮಸ್ಯೆ ಬಗ್ಗೆ ಅವರು ಯಾವ್ದಾದ್ರು ಸ್ಪಂದಿಸಿದ್ರ? ಆದರೆ ನಮ್ಮ ಲೋಕಸಭೆಯ ಅಭ್ಯರ್ಥಿ ಸನ್ಮಾನ್ಯ ಉಮೇಶ್ ಜಾಧವ್ಜಿ ಅವರು ಅನೇಕ ಬಾರಿ ಎರಡು ಸಲ ಪಾರ್ಲಿಮೆಂಟ್ನಲ್ಲಿ ಕುರುಬರ ಎಸ್ ಟಿ ಬಗ್ಗೆ ಮಾತಾಡಿದ್ರು. ಭಗವಂತ ಖೂಬಾಜಿ ಅವರು ಮಾತಾಡಿದ್ರು. ನೀವು ಯಾಕೆ ಮಾತಾಡಲಿಲ್ಲ ಸ್ವಾಮಿ? ಹೀಗಾಗಿ ಮುಂಬರುವ ಮುಂಬರುವ ದಿನದಲ್ಲಿ ನಮ್ಮ ಪ್ರಜ್ಞಾವಂತ ಕುರುಬ ಸಮಾಜ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತೀವಿ. ಸನ್ಮಾನ್ಯ ಉಮೇಶ್ ಜಾಧವ್ರಿಗೆ ಈ ಸಲ ಕುರುಬ ಸಮಾಜ ಬೆಂಬಲಿಸುತ್ತೆ, ಅವ್ರಿಗೆ ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ. ನನ್ನ ಹೆಸರು ಬಸವರ ಮದ್ರಿಕಿ. ನಾನು B J P O B C Morcha Lok Sabha ಪ್ರಭಾರಿ ಮತ್ತು ಬಿಜೆಪಿ ಮುಖಂಡ.